ರಕ್ಷಣೆ ಮಾಡ್ಕೊಳ್ತೀವಿ ಸರ್, ಅದೆಲ್ಲ ಜಮೀನನ್ನ ಅವರನ್ನ ಒದ್ದೋಡಿಸಬಹುದು ಎಂಬುದರ ಬಗ್ಗೆ ತಾವು ಅರಿವು ಮೂಡಿಸ್ಬೇಕಂತ ನಮ್ಮ ಸಂಯುಕ್ತ ಹೋರಾಟ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಚಾಮರಾಜನಗರದ ಮೈಸೂರಿನ ಶ್ರೀ ಬಡಗಲಪುರ ನಾಗೇಂದ್ರರವರು ಅತ್ಯಂತ ಹಿರಿಯರು. ಈ ವಿಚಾರಗಳ ಬಗ್ಗೆ ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥ ಮಹನೀಯರು. ಅವರು ರೈತರನ್ನು ಉದ್ದೇಶಿಸಿ ಮಾತನಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ತಟ್ಟಿ ಚಪ್ಪಾಳೆ ಏನು?
ಆನೇಕಲ್ಲು ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಎಲ್ಲ ನಮ್ಮ ಬಹಳ ಖುಷಿ ಆಗ್ತಿರೋದು. ಈಗ ತಾನೇ ಅಲ್ಲಿ ಒಂದು ಹೋರಾಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದು ಅಲ್ಲೂ ಕೂಡ ಮಹಿಳೆಯರು ಮುಂದೆ ಹೆಂಗೆ ಕುಂತಿದ್ರು ಹಸಿರು ಟವಲ್ ಹಾಕೊಂಡು. ಇಲ್ಲೂ ಇದ್ರಿ ಮಹಿಳೆಯರು ಹೋರಾಟಕ್ಕೆ ಮುಂಚೂಣಿ ವಹಿಸಿದ ಮೇಲೆ ಆ ಹೋರಾಟಕ್ಕೆ ಅಂತಿಮವಾಗಿ ಜಯ ಸಿಗಲೇಬೇಕು. ಆ ವಿಶ್ವಾಸ ಇಟ್ಕೋಬೇಕು ನಾವೆಲ್ಲರೂ ಕೂಡ, ನೀವು ಇಟ್ಕೊಳ್ಳಿ. ಹೋರಾಟದಲ್ಲಿ ಭಾಗವಹಿಸಿರುವಂಥ ಈ ಕಾರ್ಯಕ್ರಮದಲ್ಲಿರುವಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಗಣ್ಯರೇ, ಚಂದ್ರಾರೆಡ್ಡಿ ಅವರು ಆಗಾಗ್ಗೆ ಫೋನ್ ಮಾತಾಡ್ತಾರೆ. ಮತ್ತು ಈ ಹೋರಾಟ ಪ್ರಾರಂಭ ಆದಾಗಿಂದಲೂ ಕೂಡ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಬಯ್ಯಾರೆಡ್ಡಿ, ಕಾಮ್ರೇಡ್ ಬಯ್ಯಾರೆಡ್ಡಿ ಮತ್ತು ನಾನು ಸಂಯುಕ್ತ ಹೋರಾಟದ ಸಂಚಾಲಕರಾಗಿದ್ದು, ದೇವನಹಳ್ಳಿ ಆದಮೇಲೆ ದೇವನಹಳ್ಳಿಯೂ ಕೂಡ ಚರ್ಚೆ ಮಾಡ್ತಿದ್ದೋ, ಇಲ್ಲಿನೂ ಕೂಡ ಈ ವಿಷಯದ ಬಗ್ಗೆನೂ ಚರ್ಚೆ ಮಾಡ್ತಿದ್ದೋ. ಅವರು ನಾನು ಹೋಗ್ಬೇಕು ಅಂತ 2 ಸರಿ ಟೈಮ್ ಹಾಕೊಂಡು ಅವ್ರ ಆರೋಗ್ಯ ಸರಿ ಇಲ್ಲದಿದ್ದರಿಂದ ಕ್ಯಾನ್ಸಲ್ ಆಗಿತ್ತು. ಭಾಳಷ್ಟು ಜನ ಸಂಯುಕ್ತ ಹೋರಾಟದ ಮೀಟಿಂಗು ಕೂಡ ಬಂದಿದ್ದೀರಿ, ನೀವು ನಮ್ಮ ಜೊತೆ ಚರ್ಚೆ ಮಾಡಿದ್ದೀರಿ. ನಾವು ಫಸ್ಟು ಬೆಂಬಲ ಕೊಡೋಕ್ಕೆ ಮುನ್ನೆ ಅಥವಾ ಹೋರಾಟದ ಪಾಲ್ಗೊಳ್ಳೋಕೆ ಮುನ್ನೆ ಆ ಹೋರಾಟದ ಉದ್ದೇಶ ಮತ್ತು ಶಕ್ತಿ ಸದುದ್ದೇಶ ಇದೆಯಾ ಅನ್ನೋದು ನಾವು ನೋಡ್ಕೊಳ್ಳೋಂಥದ್ದು. ಕೆಲವು ಟೈಮಲ್ಲಿ ಹೋರಾಟಗಳು ಪ್ರಾರಂಭ ಆಗ್ತವೆ. ಭೂ ಹೋರಾಟದಲ್ಲಿ ರೈತ ಚಳವಳಿಗೆ ಮತ್ತು ಇಲ್ಲಿ ಕುಂತಿರೋರಿಗೆಲ್ಲ ಭಾಳ ಅನುಭವ ಇದೆ. KDB ಮೈಸೂರಿನಲ್ಲಿ ಒಂದೇ ಸಾರಿ 17,000 ಎಕರೆನ ತಗೊಳ್ಳೋಕ್ಕೆ ವಿವಿಧ ಬೇರೆ ಬೇರೆ ಕಡೆ ಎಲ್ಲ ನೋಟಿಫಿಕೇಶನ್ ಹೊರಡಿಸಿತ್ತು. ಅದರಲ್ಲಿ 12,000 ಎಕರೆಯನ್ನು ಪುಟ್ಟಣ್ಣವರು ನಾವೆಲ್ಲ ಹೋರಾಟ, ಪುಟ್ಟಣ್ಣ ನೇತೃತ್ವದ ಹೋರಾಟ ಮಾಡಿ ಬಿಡಿಸ್ತೇವೆ ನಾವು 12,000 ಎಕರೆ. ಅದರ 3,600 ಎಕರೆನ ಗ್ರೀನ್ ಬೆಲ್ಟ್ ಅಂತ ಮಾಡಿಸ್ತು. ಅಚ್ಚುಕಟ್ಟಿತ್ತು, ಅಚ್ಚುಕಟ್ಟು ಏರಿಯಾ, ವರ್ಣ ವರ್ಣ ಅಂತ ಹೇಳ್ತಾರೆ, ಸಿದ್ದರಾಮಯ್ಯ ಕ್ಷೇತ್ರ ಇದೆ ಅಲ್ಲಿ. ಒಂದು ಕಡೆ ಲ್ಯಾಂಡ್ ಅಕ್ವಿಷನ್ ಆಗ್ತಾ ಇದೆ ನೀರಾವರಿಗೆ, ಕಾಲುವೆಗೆ ದುಡ್ಡು ಕೊಡ್ತಾವ್ರೆ, ಕಾಮಗಾರಿ ನಡೀತದೆ. ಅದೇ ಸರ್ವೆ ನಂಬರ್ ಭೂಮಿನ ಕೈಗಾರಿಕೆಗೆ ತಗೊಳ್ತಿದ್ರು. ನೋಡಿ, ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ನೀರಾವರಿ ಅಚ್ಚುಕಟ್ಟು ಮಾಡಕ್ಕೆ ಕೊಟ್ಟಿರೋಂಥ ಭೂಮಿನೇ ಕೈಗಾರಿಕೆ ತಗೊಳ್ತಿದ್ರು. ಅಂದರೆ KDBಗೆ ಒಂದು ನೀತಿ ನಿಯಮ ಏನೂ ಇರಲಿಲ್ಲ. ಒಟ್ಟು ಬಂಡವಾಳ ಸಾಯಿಗಳಿಗೆ ಭೂಮಿನೇ ಕಿತ್ತು ಕೊಡ್ಬೇಕು ರೈತರಿಂದ. ನಾವು ಭೂಮಿ ತಾಯಿ ಹೋರಾಟ ಅಂತ ಮಾಡ್ಕೊಂಡಿದ್ದು. ದೇವನೂರು ಮಹಾದೇವ್ ಅವರು ಇದ್ದಾರೆ ಈಗಲೂ, ಕೆ ರಾಮದಾಸ್ ಅಂತ ಪ್ರೊಫೆಸರ್ ರಾಮದಾಸ್ ಇದ್ದರು ವಿಚಾರವಾದಿ, ಪುಟ್ಟಣ್ಣಯ್ಯನವರು. ಆ ಭಾಗದಲ್ಲಿ ಒಂದು ದೊಡ್ಡ ಹೋರಾಟ ಮಾಡಿ ಮೈಸೂರಲ್ಲಿ KDB ಅವರು ಒಂದು ಇಂಚು ತಗೊಳಕ್ಕಾಗದೆ ಒಂದು ಕುಂಟನ್ನು ತಗೊಳ್ಳದಂಥ ಒಂದು ದೊಡ್ಡ ಹೋರಾಟವನ್ನು ನಾವು 2007-8 ಕಟ್ಟಿದ್ದು. ಯಡಿಯೂರಪ್ಪ ಕುಮಾರಸ್ವಾಮಿ ಗೌರ್ಮೆಂಟ್ ಇತ್ತವರು, ಕುಮಾರಸ್ವಾಮಿ ಯಡಿಯೂರಪ್ಪ ಗೌರ್ಮೆಂಟ್ ಇದ್ದ. ಮತ್ತೊಂದು ಕಡೆ ಹೋರಾಟ ಕರ್ಕೋಗ್ತಿದ್ರು ನಮ್ಮನ್ನು, ದೇವಸ್ಥಾನ ಮುಂದೆ ಸೇರ್ತಿದ್ರು, ಚಾವಡಿ ಮುಂದೆ ಸೇರ್ತಿದ್ರು. ರಕ್ತ ಕೊಟ್ಟೆವು ಭೂಮಿ ಕೊಡೋದಿಲ್ಲ ತಾಯಿ ಆಣೆ ಅಂತೆಲ್ಲ ನಮಗೆ ವಾಗ್ದಾನ ಮಾಡ್ತಿದ್ರು. ಒಂದು ವರ್ಷ 6 ತಿಂಗಳಾದ್ಮೇಲೆ ಅವ್ರು ಏನು ಕೇಳ್ತಿದ್ರು, ನಮ್ಗೆ ಹೆಚ್ಚು ಬೆಲೆ ಬರುತ್ತೆ ನೀವು ಬಂದರೆ ಮೀಟಿಂಗ್ ಬನ್ನಿ ಅಂತ ಕರಿತಿದ್ರು. ಅದರ ಭೂಮಿಗೆ 5 ಲಕ್ಷ ಸಿಗ್ತಿತ್ತು, 6 ಲಕ್ಷ ಸಿಕ್ತು, 32 ಲಕ್ಷ ಸಿಗುತ್ತೆ, ನಿಮ್ಮಿಂದ ಹೋರಾಟ ಬಂತು, ಇನ್ನೊಂದು ಸ್ವಲ್ಪ ನಿಮ್ಮ ಮುಖ ತೋರಿಸ್ಕೊಂಡ್ರೆ ಮೀಟಿಂಗಲ್ಲಿ ಇನ್ನೊಂದು 3 ಲಕ್ಷ ಜಾಸ್ತಿ ಆಗುತ್ತೆ, ಬಂದು ಕೂರಿಸಿ ಅಂತೇಳಿದ್ರು. ಅಂಥವ್ರನ್ನ ಬೈದು ಕಳಿಸಿ ಹತ್ತಿರಿಗೆ ಸೇರ್ತಿರ್ಲಿಲ್ಲ ಅಲ್ಲಿ. ಆ ಥರ ಹೋರಾಟ ಇರ್ತವೆ. ಇನ್ನೊಂದು ಕಡೆ ರಿಯಲ್ ಎಸ್ಟೇಟ್ ದಂಧೆ ಇರುತ್ತೆ, ಯಾವುದಾದ್ರು ಉದ್ದೇಶಕ್ಕೆ ರೈತರನ್ನ ಮಿಸ್ಯೂಸ್ ಮಾಡ್ಕೊಂಡು ಹೋರಾಟದ ಹೆಸರಲ್ಲಿ ಲಾಭ ಪಡೆಯುವಂಥದ್ದು ನೋಡಿದ್ದೀವಿ. ಅದಕ್ಕೆ ಈ ಹೋರಾಟ, ದೇವನಹಳ್ಳಿ ಹೋರಾಟ ನಾವು ಸ್ಪಷ್ಟವಾಗಿ ಗೊತ್ತಿದ್ದರಿಂದ ಹೋರಾಟದ ಸಂಯುಕ್ತ ಹೋರಾಟ ನಾವೆಲ್ಲರೂ ಕೂಡ ನಿರಂತರವಾಗಿ ಭಾಗವಹಿಸಿ ಸೀರಿಯಸ್ ಆಗಿ ತಗೊಂಡೋಗಿ ಇಡೀ ಜನ ಬೆಂಬಲನ ಗಳಿಸಿ, ಬರೀ ಕರ್ನಾಟಕ ಅಲ್ಲ, ದೇವನಹಳ್ಳಿ ಹೋರಾಟ ನೋಡಿರ್ಬೋದು ನೀವು, ಕರ್ನಾಟಕ ಒಂದೇ ಅಲ್ಲ, ಕರ್ನಾಟಕದ ಎಲ್ಲ ಚಳವಳಿಗಳು ಅದಕ್ಕೆ ಬೆಂಬಲವಾಗಿ ನಿಂತು, ಕಲಾವಿದರು ನಿಂತರು, ಸಾಹಿತಿಗಳು ನಿಂತರು, ವಿಜ್ಞಾನಿಗಳು ನಿಂತರು, ಮಾಧ್ಯಮ ಕ್ಷೇತ್ರದವರು ಕೂಡ ಒಳ್ಳೆ ಸಪೋರ್ಟ್ ಕೊಟ್ಟರು. ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯ ಇಡೀ ದೇಶ ಮಟ್ಟಕ್ಕೂ ವ್ಯಾಪಿಸ್ತದು ಅಭಿಪ್ರಾಯ ಸಂಗ್ರಹದಲ್ಲಿ. ಹೊರ ದೇಶದಲ್ಲೂ ಕೂಡ ಅದಕ್ಕೆ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಕೆಲವರು ಟ್ವೀಟ್ ಮಾಡಿರೋದು ನಾವು ನೋಡಿದ್ದೀವಿ. ಇತ್ತೀಚಿನ ವರ್ಷಗಳಲ್ಲಿ ಭೂಮಿ ಉಳಿವಿಗಾಗಿ ರೈತರು ಒಗ್ಗಟ್ಟಾಗಿ ಪಕ್ಷಾತೀತವಾಗಿ ಮತ್ತು ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ಹೋರಾಟ ಮಾಡಿದಂಥ ಯಶಸ್ವಿ ದೇವನಹಳ್ಳಿದದು. ಗೊತ್ತಿರ್ಬೇಕು ನೀವು ದೇವನಹಳ್ಳಿ. ಮುಖ್ಯಮಂತ್ರಿ ನಮ್ಮ ಮಾತು ಕರೆದಾಗ ಮಾತಾಡ್ತಾಯಿದ್ರು, ಈ ಥರ ಜನ ಬೆಂಬಲವನ್ನು ಹೋರಾಟ ಗಳಿಸಿದ್ ನಾನು ನೋಡೇ ಇಲ್ಲ ಇತ್ತೀಚೆಗೆ. ನಾವಿವತ್ತು ಸರ್ಕಾರ ಬಗ್ಬೇಕಾಯ್ತು, ಕೈ ಬಿಡ್ತಾ ಇದ್ದೀವಿ, ಅದು ನಿಮ್ಮ ಹೋರಾಟದಿಂದ ಜಯ ಅಂತ ಹೇಳಿದ್ರು. ಆ ಥರ ಸರ್ಕಾರವನ್ನು, ಸರ್ಕಾರದ ಮೂರನೇ ವಿಧಾನಸೌಧ ಮೂರನೇ ಮಡಿಗೆ ಪ್ರಭಾವ ಬೀರಿ ಡೆಲ್ಲಿ ಮಟ್ಟಿಗೂ ತಗೊಂಡೋಗಿತ್ತು. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನು ಹೇಳ್ತಾ ಇದ್ರಿ ನೀವು 2013 ಅಲ್ಲಿ ಕಾಯ್ದೆ ರೂಪಿಸಿದ್ರಿ UPA government ಎರಡಿದ್ದಾಗ, ಅಲ್ಲಿ 80% ಭಾಗ ಒಪಿನಿಯನ್ ತಗೋಬೇಕು ರೈತರದ್ದು, ಫಲವತ್ತಾದ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಬಾರ್ದು, ನೀರಾವರಿ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಬಾರ್ದು, ಸೋಷಿಯಲ್ ಇಂಪ್ಯಾಕ್ಟ್ ಅಂತ ಹೇಳ್ತೀವಿ, ಅಲ್ಲಿ ಭೂಮಿನ ಕಳ್ಕೊಂಡ್ರೆ ಅಲ್ಲಿ ಸಾಮಾಜಿಕವಾಗಿ ಎಂಥ ಪರಿಣಾಮಗಳು ಬೀರ್ತವೆ ಅನ್ನೋದು ಸ್ಟಡಿ ಆಗಬೇಕು, ಎನ್ವೈರ್ನಮೆಂಟಲ್ ಇಂಪ್ಯಾಕ್ಟ್ ಏನಾಗುತ್ತೆ, ಪರಿಸರದ ಮೇಲೆ ಏನಾಗುತ್ತೆ ನೋಡಬೇಕು ಅಂತಿದೆ. ಆದರೆ ಮೇಡಮ್ ಅವ್ನು ಮಾತಾಡ್ತಿದ್ರು ಇಲ್ಲಿ ಪಕ್ಕದ ಊರಲ್ಲಿ ನಾವು ಈ ಹೋರಾಟಕ್ಕೆ ಹೋಗಿದ್ದಾಗ, ಪಕ್ಷಗಳು ಬದಲಾಗಿವೆ, ನೀತಿಗಳು ಬದಲಾಗಿಲ್ಲ ಅಂತ. ನಿಜ ಅದು? ಇಲ್ಲಿ ಹೆಸರಿಗೆ ದಳ BJP Congress ಇದೆ. BJP ಮತ್ತು ಕಾಂಗ್ರೆಸ್ಸು ಮತ್ತು ಇದು ದಳ ಇದೆಯಲ್ಲ, ಆ ಪಕ್ಷದ ಆರ್ಥಿಕ ನೀತಿಗಳಿಗೂ ಪಕ್ಷಗಳಿಗೂ ಡಿಫ್ರೆನ್ಸೇ ಇಲ್ಲ. ಪಕ್ಷದ ಹೆಸರುಗಳು ಬದಲಾಗಿರ್ತವೆ, ವ್ಯಕ್ತಿಗಳು ಬದಲಾಗಿರ್ತಾರೆ, ಒಬ್ರಿಗೊಬ್ರು ಬೈದಾಡ್ತಾರೆ, ಎಲ್ಲರೂ ರೈತರ ಪರವಾಗಿ ಮಾತಾಡ್ತಾರೆ, ದುಡಿಯೋರ ಪರವಾಗಿ ಮಾತಾಡ್ತಾರೆ. ಆದರೆ ನೀತಿಗಳು ಒಂದೇ, ರೈತರ ಭೂಮಿಯನ್ನು ಕಬಳಿಸಿ ಕಾರ್ಪೊರೇಟ್ ಕಂಪ್ನಿಗೆ ಕೊಡಬೇಕು ಅನ್ನೋದು. ನಿಜ ಅಲ್ವಾ ಹೇಳ್ತಿರೋದು? ನಿಜ. ಅದನ್ನೇ ಚರ್ಚೆ ಮಾಡ್ಬೇಕು, ನಿಮಗೆಲ್ಲ ಚರ್ಚೆ ಆಗ್ಬಿಟ್ಟಿದೆ, ಅದಕ್ಕೆ ಹೇಳ್ತೀವಿ, ಸುಮ್ಮನೆ ಮೆಲ್ಕಾಗ್ತಾಯಿದ್ದೀವಿ. ನಮ್ಮ ನೂರು ಶ್ರೀಧರ್ ಅವರು ಅಲ್ಲೇ ಮಾತಾಡ್ತಾಯಿದ್ರು, ಭೂ ಸ್ವಾಧೀನ ವಿರೋಧಿ ಹೋರಾಟ ಸಾಮಾನ್ಯದಲ್ಲ ಅದು. ಬರೀ ರೈತರು ಮಾತ್ರ ಭೂಮಿ ಉಳಿಸ್ಕೊಳ್ಳೋಕೆ ಹೋರಾಟದಲ್ಲ, ಭೂಮಿಯಿಂದ ಏನೇನು ಲಾಭಗಳಿವೆ, ಎಷ್ಟು ಉದ್ಯೋಗ ಸೃಷ್ಟಿಯಾಗುತ್ತೆ, ಎಲ್ಲಿಕ್ಕಿಂತ ಆಹಾರ ಭದ್ರತೆಗೆ ಭೂಮಿ ಎಷ್ಟು ಅವಶ್ಯಕತೆ ಇದೆ, ಏನು ಬೇಕಾದರೂ ಇಲ್ಲೇ ಇರ್ಬೋದು, ಅನ್ನ ಇಲ್ಲೇ ಇರಂತೂ ಯಾರು ಇರೋಕ್ಕೆ ಸಾಧ್ಯ ಇಲ್ಲ. ಅನ್ನಕ್ಕೆ ಕುತ್ತಂದರೆ ಅಂಥ ಪರಿಸ್ಥಿತಿ ದೇಶ ಸಿಗಾಕಬಿಟ್ರೆ ಅದರಂಥ ಆ ದೇಶ ನರಳುತ್ತಾ ಇರೋದು ನೋಡಿ, ಜನ ನರಳೋದು ನೋಡೋದು ಕಷ್ಟ ಆಗುತ್ತದೆ.
ಕಂಪ್ನಿ ವರ್ಸಸ್ ರೈತರು. ಈಗ ನಾವು ಇಲ್ಲಿ ಹೋರಾಟ ಮಾಡ್ತಿರೋದು ದೊಡ್ಡ ಬಂಡವಾಳಗರು ಮತ್ತು ರೈತರ ನಡುವೆ ಹೋರಾಟ ನಡೀತಿರೋದು. ನೀವು 600ಕ್ಕಿಂತಲೂ ಹೆಚ್ಚು ದಿನ ಹೋರಾಟ ಮಾಡಿದಿರಿ. ಇಲ್ಲಿ ಅಹೋರಾತ್ರಿ ಪ್ರಾರಂಭ ಮಾಡಿದಿರಿ, ಅದಕ್ಕಿಂತ ಮೊದಲು ನಿರಂತರವಾಗಿ ಹೋರಾಟ ನಡೀತಾ ಬಂದಿದ್ದೀರಿ. ಇಲ್ಲಿ ನಮ್ಮ ಹೋರಾಟ ನಮ್ಗೆ ಕಾಣೋದು KDB ಮಾತ್ರ. KDB ಏನದು? ಅದೊಂದು ರಿಯಲ್ ಎಸ್ಟೇಟ್ ಏಜೆಂಟ್ ಅಷ್ಟೇ, ದಳ್ಳಾಳಿಗಳ ಸಂಸ್ಥೆ ಅದು. KDB ಏನದಕ್ಕೆ ಅದಕ್ಕೊಂದು ಮಾನ್ಯತೆ ಇರ್ಬೋದು ಕಾನೂನಾತ್ಮಕವಾಗಿ, ಅದಕ್ಕೆ ಒಂದು ಕಾಯ್ದೆ ಇರ್ಬೋದು, ವಿಶೇಷ ಕಾಯ್ದೆ ಇರ್ಬೋದು, ಅಧಿಕಾರಿಗಳು ಇರ್ಬೋದು, ಅದಕ್ಕೊಂದು ಮಂತ್ರಿನೂ ಇರ್ಬೋದು. KDB ಬೀಗ ಹಾಕ್ಬೇಕು, ಓಡಿಸ್ಬೇಕು ಅಂತ ಈಗಲೂ ಹೇಳ್ತಾ ಇದೀವಿ. KDB ನಮ್ಗೆ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅದಕ್ಕೆ ಒಂದು ಕೈಗಾರಿಕಾ ನೀತಿ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಯಾವ ಭೂಮಿ ತಗೊಳ್ಬೇಕು ಅಂತ ಗೊತ್ತಿಲ್ಲ ಅವರು. ಕಾರ್ಪೊರೇಟ್ ಕಂಪ್ನಿಗಳಿಗೆ ಮುಲಾಜ್ಗೊಳಗಾಗಿ ವಿಧಾನಸೌಧದಲ್ಲಿರೋರು ಒಪ್ತಾರೆ. ಆ ಒಪ್ಪೋದು ಹೇಳೋದು ಇವರು ಕೂಡ ಅದರಲ್ಲಿ ಒಂದು ಅಷ್ಟೋ ಇಷ್ಟೋ ಕಿತ್ಕೊಂಡು ಭೂಮಿನ ಕಬಳಿಸುವಂಥದ್ದಕ್ಕೆ ಒಂದು ಕ್ರಿಯೆ ಮಾಡ್ತಿರೋದು. ನಮ್ಮ ಹೋರಾಟ ಮುಂದೆ ಏನಾಗಬೇಕು ಅಂತಂದರೆ KDBನ ಮುಚ್ಚಿ ಅಂತ ಹೋರಾಟ ಆಗಬೇಕು, ನಾವು ಬೀಗ ಹಾಕ್ತೀವಿ ಅನ್ನೋ ಹೋರಾಟನೂ ಕೂಡ ಆಗಬೇಕು. ಈಗ ನೋಟಿಫಿಕೇಶನ್ ಬಿಡಿ, ನಾನೊಬ್ಬ ವಕೀಲ, ನನಗೆ ಗೊತ್ತಿದೆ ಹಳೆ ಆಕ್ಟ್ ಏನು ಹೇಳ್ತಿತ್ತು, ಈಗ ಏನು ಹೇಳ್ತಿದೆ ಆ್ಯಕ್ಟು ಅಂತ. ಆದರೆ ಹೊಸದಲ್ಲಿ 2013 ಆ್ಯಕ್ಟ್ ಬಂದಿದೆಯಲ್ಲ, ಭೂಮಿ ಸ್ವಾಧೀನ ಪ್ರಕ್ರಿಯೆಗೆ ಅದು ಅನ್ವಯ ಆಗಲ್ಲ, ದರ ನಿಗದಿಗೆ ಮಾತ್ರ ಅನ್ವಯ ಆಗುತ್ತೆ. 4 ಪಟ್ಟು ಕೊಡ್ತೀವಿ, 4 ಪಟ್ಟು ಕೊಡ್ತೀವಿ, 4 ಪಟ್ಟು ಕೊಡ್ತೀವಿ ಅಂತಾರೆ. ಸಿಟಿ ಆದರೆ 3 ಪಟ್ಟು ಕೊಡ್ತೀವಿ, 3 ಪಟ್ಟು ಕೊಡ್ತೀವಿ ಅಂತಾರೆ. ಆದರೆ KDB ಒಂದು ಆಗ್ತಿದೆ. ಆ KDB ಆಕ್ಟ್ಗೆ 2013 ಆಕ್ಟು ಅಪ್ಲೈ ಆಗಲ್ಲ ಸ್ವಾಧೀನ ಪ್ರಕ್ರಿಯೆಗೆ. ಅದರಲ್ಲಿ ಬರೋ ಕಲಂಗಳೇ ಬೇರೆ, ಇದ್ರಲ್ಲಿ ಬೇರೆ ಕಲಂಗಳು. ಲ್ಯಾಂಡ್ ಅಕ್ವಿಸಿಷನ್ ಆಕ್ಟಲ್ಲಿ ನಿಮ್ಗೆ ಎಷ್ಟೊಂದು ಮಾತಾಡಿರ್ಬೇಕು. 4-1 ಆದ್ರಿಂದ ಅವಾರ್ಡ್ ಅವ್ರಿಗೆ 3 ವರ್ಷದೊಳಗೆ ಆಗಬೇಕು ಒಳ್ಳೇದು. ಇದಕ್ಕೆ ಮಿತಿನೇ ಇಲ್ಲ. 25 ವರ್ಷ ಆದರೂ ಕೂಡ ಕಾಲಂ ನಂಬರ್ 11ರಲ್ಲಿ KDB ಅಂತ ಹಾಕ್ಬಿಡ್ತಾರೆ, ಕೈಗಾರಿಕಾ ಅಭಿವೃದ್ಧಿ ಅಂತ. ನಾವು ಅದನ್ನು ಡೆವಲಪ್ಪು ಮಾಡೋಂಗಿಲ್ಲ, ಮಾರಾಟನೂ ಮಾಡೋಂಗಿಲ್ಲ, ಏನೂ ಮಾಡೋಂಗಿಲ್ಲ ನಾವು. ಆ ಥರ ಸಂವಿಧಾನವಾದ ಮೂಲಭೂತ ಹಕ್ಕನ್ನು, ಸಂವಿಧಾನ ಕೊಟ್ಟಿರೋ ಮೂಲಭೂತ ಹಕ್ಕನ್ನು ಕಿತ್ಕೊಳ್ಳುವಂಥ ಕಾಲಂಗಳು ಅದರಲ್ಲಿವೆ. ರಾಮಚಂದ್ರ ರೆಡ್ಡಿ ಅವರು ಮಾತಾಡ್ತಾ ಹೇಳಿದ್ರು, ಯಾರೇ ಬರಲಿ ಏನೇ ಬರಲಿ ನಾವು ಭೂಮಿ ಬಿಡಲ್ಲ ಅಂತ. ಸರಿ, ಅದು ಇರ್ಬೇಕು ಚಳುವಳಿಗೆ. ಕಾನೂನುಗಳು ಲೆಕ್ಕಕ್ಕಿಲ್ಲ, ಕೋರ್ಟು ಕೂಡ ನಮ್ಮ ಪರವಾಗಿ ಬರದೇ ಇರ್ಬೋದು ನಾಳೆ. ಇಷ್ಟು ಉದ್ಯೋಗ ಸೃಷ್ಟಿಯಾಗತ್ತೆ, ಇಷ್ಟು ಇಲ್ಲಿ ಸಿಟಿ ಆಗ್ತದೆ, ನಗರ ಬೆಳೀತದೆ, ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಹಣ ಬರುತ್ತೆ, ಲಾಭ ಇರೋದ್ರಿಂದ ಭೂಮಿ ತಗೋಬೇಕು ಅನ್ನೋ ಕೋರ್ಟು ಕೂಡ ತೀರ್ಮಾನ ಮಾಡ್ಬೋದು. ಆದರೆ ಲಾಭ ನಷ್ಟ ಲೆಕ್ಕ ಹಾಕಿದ್ರೆ ಕೋರ್ಟ್ಗೂ ಕೂಡ ತಿಳುವಳಿಕೆ ಕಡಿಮೆ ಇದೆ ಕೆಲವು ವಿಷಯದಲ್ಲಿ. ನಿಜವಾಗ್ಲೂ ಕೂಡ ಒಂದು ಯಾವುದೇ ಯೋಜನೆನ ಕೈಗೆತ್ಕೋಬೇಕಾದ್ರೆ ಅದರ ಸಾಮಾಜಿಕವಾಗಿ ಸಮಾಜಕ್ಕೆ ಎಷ್ಟು ಲಾಭ ಇದೆ, ನಷ್ಟ ಏನಿದೆ ಅದನ್ನ ಅನಲೈಸ್ ಮಾಡಿದ್ರೆ ನಷ್ಟವೇ ಜಾಸ್ತಿ ಆಗ್ತಾ ಇರುತ್ತೆ. ಅದರಿಂದ ನಾವು ಇಲ್ಲಿ ಹೋರಾಟಗಾರ ತಿಳ್ಕೊಬೇಕಾದ್ದು, ಮಹಿಳೆಯರು ಹೇಳ್ತಿರೋದು, ಮಹಿಳೆಯರ ಕೈಲಿ ಕಸ್ಬರ್ಕೆ ಬರ್ಬೇಕು. ಇನ್ಮೇಲೆ ಅಳತೆ ಮಾಡಕ್ಕೆ ಬಂದ್ರೆ ಏನು ಬರಬೇಕು? ಕಸ್ಬರ್ಕೆ ಬರಬೇಕು. ಅಣ್ಣ ತಮ್ಮರ ಕೈಲಿ ಏನು ಬರಬೇಕು? ಬಾರ್ಕೋಲ್ ಬರಬೇಕು. ನಂಜನ ಸ್ವಾಮಿಯವ್ರ ಬಗ್ಗೆ ಮಾತಾಡ್ತೀವಿ. ನಂಜನ ಸ್ವಾಮಿಯವರು ಬಹಳ ಹೋರಾಟದ ರೈತರಿಗೆ ಇವತ್ತು ಅತ್ಯಂತ ಜ್ಞಾನ ಗೂನ್ ಬೆನ್ನಿರೋರ್ನೇ ನೆಟ್ಟೆ ನಿಲ್ಸ ಮಾಡೋದಂತ ತೇಜಸ್ವಿ ಬರ್ತಾರೆ ಒಂದರಲ್ಲಿ. ರೈತರಿಗೆ ಒಂದು ಸಮಾಜವಾದಿ ಹೋರಾಟಗಾರರಾಗಿ ಹಸಿರು ಟವಲ್ ಹಾಕೊಂಡು ರೈತರಿಗೆ ಗಟ್ಟಿತನವನ್ನು ಕೊಟ್ಟಂಥದ್ದು, ಹೋರಾಟವನ್ನು ಕೊಟ್ಕೊಟ್ಟಂಥದ್ದು. ಇವತ್ತು ಯಾರೇ ನಾವು ಯಾರೋ ಚಳುವಳಿ ಮಾಡಿದ್ರೆ ಅವರೆಲ್ಲರೂ ಕೂಡ ಆ ಮಾರ್ಗನ ಅನುಭವಿಸ್ತಾರೆ. ಒಂದು ಚಳುವಳಿಯ ಪರಂಪರೆ ಮುಂದುವರೆದಿದೆ. ಅವ್ರೇನು ಹೇಳ್ತಿದ್ರು? ಬಾರ್ಕೋಲು, ಬಾರ್ಕೋಲು ಅಂದ್ರೆ ಅಲ್ಲೇ ಮಾಡೋಕ್ಕಲ್ಲ, ಅಲ್ಲೇ ಮಾಡೋಕ್ಕಲ್ಲ, ಚಾವಟಿ ಬೀಸ್ತೀವಿ ಅಂದ್ರೆ ಎಚ್ಚರಿಕೆ ಕೊಡುವಂಥದ್ದು. ಭ್ರಷ್ಟಾಚಾರದ ವಿರುದ್ಧ ಚಾವಟಿ ಬೀಸ್ತೀವಿ ಎಚ್ಚರಿಕೆ ಕೊಡ್ತದೆ. ಆ ಥರ ಬಾರ್ಕೋಲ್ ಬರಬೇಕು ಅಂತ. ಅಳತೆ ಮಾಡ್ತಾ ಇದೆ, ಅಳತೆ ಕೊಟ್ಟಿಲ್ಲ ಅವಕಾಶ ನಮ್ಗೆ ಗೊತ್ತು. KDB ಅಳತೆ ಮಾಡಕ್ಕೆ ಬರ್ತಾರೆ, ಇದಾಗುತ್ತೆ ಅದಾಗುತ್ತೆ, ನಿಮ್ಮ ತೋಟಕ್ಕೆ ದುಡ್ಡು ಕೊಡ್ತೀವಿ, ನಿಮ್ಗೆ ಅದು ಕೊಡ್ತೀವಿ, ಸೈಟ್ ಜಾಸ್ತಿ ಕೊಡ್ತೀವಿ, ದುಡ್ಡು ಜಾಸ್ತಿ ಕೊಡ್ತೀವಿ ಅಂತ ಬರ್ತಾರೆ. ಈಗೆಲ್ಲ ನೋಟಿಫಿಕೇಶನ್ಗಳು ರದ್ದಾಗಿದೆ ಅಂತ ನಾವು ಘೋಷಣೆ ಮಾಡಬೇಕು. ಇವತ್ತು ಕೋರ್ಟಲ್ಲೇ ಸ್ಟೇ ಇದೆ, ರದ್ದಾಗಿದೆ ಅಂತ ಘೋಷಣೆ ಮಾಡಬೇಕು. ಭೂಮಿ ಯಾವನ್ ಬಂದರೂ ನಾವು ಸೇರ್ಸಲ್ಲ ಅಂತ ಎಚ್ಚರಿಕೆ ಕೊಡಬೇಕು. ಅಂದರೆ ಹಿಂಸಾತ್ಮಕ, ಅಹಿಂಸಾತ್ಮಕವಾಗಿ, ಅಹಿಂಸಾತ್ಮಕವಾಗಿ ನಮ್ಮ ಭೂಮಿ ರಕ್ಷಣೆಗೆ ಯಾವ ಕಾರ್ಪೊರೇಟ್ ಕಂಪ್ನಿ ಬರೋಕ್ಕಾಗಲ್ಲ. ನೀವು ಒಗ್ಗಟ್ಟಾದ್ರೆ, ಒಗ್ಗಟ್ಟಿಲ್ಲದೆ ನಮ್ಮಲ್ಲೇ ದಳ ಉಟ್ಕೊಂಡ್ಬಿಟ್ರೆ ಹೋರಾಟ ಸಕ್ಸಸ್ ಆಗಲ್ಲ. ನೀವು ಅರ್ಥ? ಬಹಳಷ್ಟು ವೈರಿಗಳು ಅಂತಂದ್ರೆ ಹೊರ ವೈರಿಗಳು ನಮ್ಮ ಕಣ್ಣೇ ಕಾಣ್ತಾರೆ. ನಮ್ಮ ಒಳಗಡೆ ಇಟ್ಕೊಂಡು ನಮ್ಮ ಕತ್ಕುಯ್ಯವ್ರ ಬಗ್ಗೆ ನಾವು ಎಚ್ಚರಿಕೆ ಇರಬೇಕು. ಅದು ಮಾತ್ರ ನಿಜ ಅಲ್ವಾ? ಅದು ಮಾತ್ರ ನಿಜ. ಯಾವುದೇ ಭೂ ಹೋರಾಟದಲ್ಲಿ ಉಳುವವನು ಉತ್ತಿ ಬಿತ್ತವನಿಗೆ ಭೂಮಿ ಅದು ತಾಯಿ. ಅವನಿಗೆ 1 ಕೋಟಿ ದುಡ್ಡು, 1 ಕೋಟಿ ದುಡ್ಡು ಲೆಕ್ಕ ಅಲ್ಲ ಅವನಿಗೆ, 1 ಗುಂಟೆ ಭೂಮಿ ಲೆಕ್ಕ ಆಗಿರುತ್ತೆ. ಭೂಮಿ ಸಂಬಂಧ ಹೆಂಗಿದೆ ಅಂತಂದ್ರೆ, ಅಣ್ಣ ತಮ್ಮದರ ಹೊಡೆದಾಡ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿರೋದು ನೋಡಿದ್ವಿ ನಾವು. ಕೊಲೆಗಳಾಗಿರ್ತವೆ, ಬರೀ ಬೇಲಿ ಬೇಲಿ ಒಂದು ಗೇಣು ಒಂದಡಿ ಒತ್ತುವರಿಗೆಲ್ಲ. ಆ ಥರ ಭೂಮಿ ಮೇಲೆ ಅಟ್ಯಾಚ್ಮೆಂಟ್ ಇದೆ, ಒಂದು ಭಾವನಾತ್ಮಕ ಸಂಬಂಧ ಇದೆ. ಅದರ ನಷ್ಟ ಅಂತ ಗೊತ್ತಿದ್ರು ಕೂಡ ಭೂಮಿ ಅನ್ನೋದು ಅವನಿಗೆ ಒಂದು ಸೋಷಿಯಲ್ ಸ್ಟೇಟಸ್ಸು, ಒಂದು ಅಟ್ಯಾಚ್ಮೆಂಟು ಅವ್ನಿಗಿರುವಂಥದ್ದು. ಅದಕ್ಕೆ ರೈತರು 12 ವರ್ಷಗಳಿಂದ ರೈತರಿಗೂ ಭೂಮಿಗೂ ಸಂಬಂಧ ಇರುವಂಥದ್ದು. ಯಾಕೆ ಈ ಮಾತು ಹೇಳ್ತೀವಿ ಅಂತಂದರೆ, ಮಿಲಿಟೆಂಟ್ ಆಗಬೇಕು ಅಂತ ಹೇಳ್ತಾ ಇಲ್ಲ, ನಮ್ಮ ಕೈ ಕೆನ್ನೆ ಹಿಡ್ಕೋಬೇಕು ಅಂತ ಹೇಳ್ತಿಲ್ಲ, ನಾವು ಕಾನೂನು ಕೈ ಎತ್ಕೋಬೇಕು ಅಂತ ಹೇಳ್ತಿಲ್ಲ. ಅಹಿಂಸಾತ್ಮಕವಾಗಿಯೇ ನಮ್ಮ ಹೋರಾಟವನ್ನು ಮುಂದುವರಿಸಿ ಆ ಭೂಮಿಗೆ ಎಂಥ ದೊಡ್ಡ ಕಂಪ್ನಿ ಬರಲಿ ಅವ್ನು ಕಾಲಿಡಕ್ಕೆ ಬಿಡಲ್ಲ ಅಂತ ನಾವು ಮಹಿಳೆಯರ ನೇತೃತ್ವ ಹೋರಾಟ ಮಾಡಿದ್ರೆ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಅದು ಒಳಗಿರುವಂಥ ವೈರಿಗಳು, ನಮ್ಮ ಒಡಕುಂಟು ಮಾಡುವಂಥವ್ರು, ನಮ್ಮಲ್ಲೇ ಅಸಮಾಧಾನ ಹುಟ್ಟುವಂಥವ್ರನ್ನ ಹತ್ತಿರಕ್ಕೆ ಸೇರಿಸ್ಬೇಡಿ ಅಲ್ವಾ? ಹತ್ತಿರ ಸೇರಿಸ್ಬೇಡಿ. ಕಿತ್ತೂರು ಚೆನ್ನಮ್ಮ ಆರಾಧನೆ ಇದ್ರು ಮಲ್ಲಪ್ಪ ಶೆಟ್ಟಿ ಅಂತ ಇದ್ದಲ್ಲ ಅಲ್ವಾ, ಬ್ರಿಟಿಷ್ ಶಾಮೀಲಾದ್ರು. ಆ ಥರ ಮಲ್ಲಪ್ಪ ಶೆಟ್ಟಿಗಳು ಇರ್ತಾರೆ ನಮ್ಮಲ್ಲಿ, ಅವರು ಹೋರಾಟಕ್ಕೆ ಕುಂತಾರೆ. ಅಂಥವ್ರ ಬಗ್ಗೆ ಇಲ್ಲೇ ಇರ್ಬೋದು ಅಥವಾ ಗೊತ್ತಿಲ್ಲದೆ ನಟನೆ ಮಾಡ್ತಾ ಇರ್ಬೋದು, ಅವ್ರ ಬಗ್ಗೆ ಎಚ್ಚರಿಕೆ ಇದ್ದರೆ ಮಾತ್ರ ಈ ಹೋರಾಟ ಸಕ್ಸಸ್ ಸಾಧ್ಯ ಆಗುತ್ತೆ, ಸಕ್ಸಸ್ ಆಗುತ್ತೆ.
ಎರಡನೇದು, ಸಂಯುಕ್ತ ಹೋರಾಟದ ಬಗ್ಗೆ ಮಾತಾಡ್ತಿದ್ರು. ನಾನು ರೈತ ಚಳವಳಿಯವರು, ಇವರು ಕೂಡ ಕಾರ್ಮಿಕ ನೊಂದವ್ರ ಪರ ಚಳವಳಿ ಮಾಡ್ತಾರೆ. ಜನಶಕ್ತಿ ಬಹಳಷ್ಟು ದೊಡ್ಡ ಹೋರಾಟಗಾರರು ನೂರ್ಸಿದರು. ಮೇಡಮು ದೊಡ್ಡ ಕಾರ್ಮಿಕ ನಾಯಕತ್ವ ತಗೊಂಡು ಹೋರಾಟ ಮಾಡ್ತಿದ್ರು. ಇವರು ಕೂಡ ಕಾರ್ಮಿಕ ಚಳವಳಿ ಬಂದರು. ನಮ್ಮ ಯಶವಂತು ರೈತ ಚಳವಳಿ, ವೆಂಕಟಾಚಲಪ್ಪ ರೈತ ಚಳವಳಿ. ನಮಗೂ ಅವ್ರಿಗೂ ಸಂಬಂಧ ಏನು? ಅವ್ರ ಹೆಸರು ಸಂಘ ಬೇರೆ, ನಮ್ಮ ಹೆಸರು ಸಂಘ ಇರುತ್ತೆ. ನಾವು ಅಧ್ಯಕ್ಷರಿರ್ತೀವಿ, ಅವ್ರ ಅಧ್ಯಕ್ಷರಿರ್ತಾರೆ, ಕಾರ್ಯದರ್ಶಿ ಇರ್ತಾರೆ. ಅದು ನಮ್ಮ ದೇವನೂರು ಮಾಧವ್ ಸಾಹಿತ್ಯ ಹೆಸರು ಕೇಳಿದಿಲ್ಲ, ಸಾಹಿತ್ಯ ಹೆಸರು ಕೇಳಿರ್ಬೋದು ನೀವು. ದೇವನೂರು ಮಾಧವ್ ಮೈಸೂರಿನವರು, ಅವರು ಸಮಾಜವಾದಿಯವರೇ, ದಲಿತ ಚಳವಳಿ ಕಟ್ಟಿರುವಂಥವ್ರು. ಜನಾಂದೋಲನ ಮಹಾಮೈತ್ರಿ ಅಂತ ಕಟ್ಟಿದ್ರು ನಾವು ನೂರು ಶ್ರೀಧರೆಲ್ಲ ಸೇರಿ, ಹಿರೇಮಠರು, ಪುಟ್ಟಣ್ಣಯ್ಯ, ದೇವನೂರು ಮಹಾದೇವ್, ಕುಷ್ಟಗಿ ಅಂತ. ಅದ್ರಲ್ಲಿ ನಾವು ಹಿರೇಮಠರು ಭಾಳಷ್ಟು ಜನರು ನಾವು ಮತ್ತು ನೂರು ಶ್ರೀಧರೆಲ್ಲ ಕೆಲಸ ಮಾಡಿದ್ರು, ಡಾಕ್ಟರ್ ವಾಸು ಎಲ್ಲ. ಆವಾಗ ಒಂದು ಬರಿತಾ ಮಾಡಿದ್ರು ಅವರು, ಒಂದು ಪ್ರಾಸ್ತಾವಿಕ ಭಾಷಣ ಮಾಡ್ತಾ, ದಿಕ್ಸೂಚಿ ಭಾಷಣ ಮಾಡ್ತಾ ಹೇಳಿದ್ರು, ಚಳುವಳಿಗಳು ಒಂಟಿ ಒಂಟಿ ಕಾಲ ನಡೆಯೋದನ್ನ ಬಿಡಿ, ಒಂಟಿ ಕಾಲನ್ನ ಓಡೋಕ್ಕಾಗಲ್ಲ, ಒಂಟಿ ಕಾಲದಲ್ಲಿ ಭಾಳ ಹೊತ್ತು ನಡೆಯೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಜೊತೆ ಜೊತೆಯಾಗಿ ಕೈ ಹಿಡ್ಕೊಂಡು ನಡೆಯುವಂಥದ್ದಾದರೆ ಸಕ್ಸಸ್ ಆಗ್ತೀವಿ ಅಂತ ಹೇಳಿದ್ರು. ಸಂಯುಕ್ತ ಹೋರಾಟ ಆ ರೀತಿ ಪ್ರೇರಣೆಯಿಂದ ಹುಟ್ಟಿರುವಂಥದ್ದು. 2020ರಲ್ಲಿ ಕೇಂದ್ರ ಸರ್ಕಾರ 3 ಕಾಯ್ದೆಗಳನ್ನು ತಂತಲ್ಲ, ಅದೇ ಟೈಮಲ್ಲಿ ಯಡಿಯೂರಪ್ಪನವರು ಇಲ್ಲಿ ಭಾಳ ಉಳುವವನೇ ಭೂಮಿ ಒಡೆಯ, ರೈತರ ಕೈಲೇ ಭೂಮಿ ಇರಬೇಕಾಯ್ತು. ಭೂ ಸುಧಾರಣೆ ಕಾಯ್ದೆ ನಿಮ್ಗೆ ಗೊತ್ತಿದೆ. ಭೂ ಸುಧಾರಣೆ ಕಾಯ್ದೆ ಗಟ್ಟಿ ಕೊಟ್ಟಿತ್ತು ರೈತರಿಗೆ ಭೂಮಿ ಉಳಿಸಬೇಕು ಅಂತ. ಭೂ ಸ್ವಾಧೀನ ಕಾಯ್ದೆಗೂ ಭೂ ಸುಧಾರಣಾ ಕಾಯ್ದೆಗೂ ಸಂಬಂಧ ಇದೆ, ಒಂದಕ್ಕೊಂದು ಸಂಬಂಧ ಇದ್ದಾವೆ. ಭೂಮಿ ರೈತನ ಕೈಲೇ ಇರಬೇಕು. ಯಾಕೆಂದರೆ ಬೇರೆಯವ್ರ ಕೈಲಿ ಇದ್ರೆ ಅದು ಸರಕು, ನಮಗೆ ಬದುಕು. ಅದು ಸರಕುಗೂ ಬದುಕು ಡಿಫರೆನ್ಸ್ ಇದೆ ಅಲ್ವಾ? ಬಿಕ್ರಿ ಮಾಡೋಂಥವ್ರು ಭೂಮಿನ ಸರಕಾಗಿ ಉಪಯೋಗಿಸ್ಕೊಳ್ತಾರೆ, ಜೀವನ ಕಟ್ಟಂಥವ್ರು ಒಂದು ಕಾಯಕ ಮಾಡೋರು ಅದನ್ನ ಬದುಕಾಗಿ ಉಪಯೋಗಿಸ್ಕೊಳ್ತಾರೆ. ಭೂಮಿಲಿ 2 ಎಕರೆ ಇರಲಿ, 1 ಎಕರೆ ಇರಲಿ, ಇವತ್ತು ಭೂ ಸಂಪತ್ತಿನ ಅತ್ಯಂತ ಶ್ರೀಮಂತರು ಅಂದ್ರೆ ರೈತರು. ಇಂಡಿಯಾದಲ್ಲಿ ಈಗಲೂ 60% ನಾವು ರೈತರಿದ್ದೀವಿ. ಯಾವ ಕಾರ್ಪೊರೇಟ್ ಕಂಪ್ನಿಗಳಿಗಿಂತ ರೈತ ಸಮುದಾಯ ಶ್ರೀಮಂತರು, ಭೂ ಸಂಪತ್ತಿರೋದು. ನೀವು ಯಾವುದೇ ಕೈಗಾರಿಕಾ ಉದ್ಯಮಿ ಆಗ್ಬೋದು, ಬಂಡವಾಳಶಾಹಿ ಆಗಿರ್ಬೋದು, ಅದೆಂಥ ಕಂಪ್ನಿ ಆಗಿರ್ಬೋದು, ಅವ್ರು ಮೊದಲು ಕಂಡು ಬಿಡೋದೇ ಭೂಮಿ ಅಲ್ವಾ? ಭೂಮಿನ ಕಳ್ಕೊ ಹೋಗ್ತಾರೆ. ಅದಕ್ಕೆ ಭೂಮಿ ಬೇರೆ ಉದ್ದೇಶಕ್ಕೆ ಬಳಕಬಾರ್ದು, ಬಳಕೆ ಆಗಬಾರ್ದು. ಆಹಾರ ಭದ್ರತೆಗೋಸ್ಕರ ಭೂಮಿ ರೈತರ ಕೈಲೇ ಇರಬೇಕು ಅಂತೇಳಿ ನಮಗೆ ರೈತರ ಹಕ್ಕು ಕೊಟ್ಟಿತ್ತು ಭೂ ಸುಧಾರಣಾ ಕಾಯ್ದೆ. ನಾವೆಲ್ಲ ಭೂಮಿಯೆಲ್ಲ ಭಾಳ ತಲತಲಾಂತರದಿಂದ ಉಳಿದವರಲ್ಲ. ಯಾರೋ ಕಂಪ್ನಿ ಕೈಯೊಳಗಿತ್ತು, ಯಾರಪ್ಪ ಇವ್ರ ಕೈಲಿ ಇನಾಮದಾರರ ಕೈಲಿತ್ತು, ಎಲ್ಲವೂ ಹೋರಾಟ ಮಾಡಿ ನಮಗೆ ಪಟ್ಟ ಕೊಟ್ಟಿರೋಂಥದ್ದು. ಕೆಲವರು ಈಗ ತಡ್ತಿರ್ಬೇಕು, ನಾವು ಹಿಂದೆ ಪಡ್ತಿದ್ದೀವಿ. ಭೂಮಿ ನಮ್ಮ ಮಾಲೀಕತ್ವ ನಮ್ಗೆ ಇರಲಿಲ್ಲ ಹಿಂದೆ, ಯಾವುದಾದೋ ಹೆಸರಲ್ಲಿತ್ತು, ನಾವು ಬೆಳೆಯಕ್ಕೆ ಕೊಡ್ತಿದ್ರು, ಆಮೇಲೆ ನಾವು ಕಾಯಂ ಮಾಲೀಕರಾಗಿರೋದು. ಆಯ್ತಲ್ಲ ಹೇಳ್ತಿರೋದು. ಆ ಕಾಯ್ದೆಗೆ ಯಡಿಯೂರಪ್ಪನ ಸರ್ಕಾರ ಇದ್ದಾಗ ತಿದ್ದುಪಡಿ ತಂದ್ಬಿಟ್ರು. ರೈತ ಭೂಮಿ ರೈತ ಭೂಮಿ ತಗೊಳ್ಬೇಕಾದ್ರೆ ಅವನು ರೈತನಾಗಿರ್ಬೇಕು, ಅಥವಾ ಕೃಷಿ ಕಾರ್ಮಿಕ ಆಗಿರ್ಬೇಕು ಅವನು, ಅಥವಾ ರೈತ ಕುಟುಂಬದ ಸದಸ್ಯನಾಗಿರ್ಬೇಕು. ಅಥವಾ ರೈತ ಕುಟುಂಬದಲ್ಲೇ ಇದ್ದು ಪ್ರೊಫೆಸರ್ ಆಗಿರ್ತಾರೆ, ಒಬ್ಬ ಇಂಜಿನಿಯರ್ ಆಗಿರ್ತಾರೆ, ಬೆಂಗಳೂರು ಇರ್ತಾರೆ, ದೊಡ್ಡ ಮನೆ ಕಟ್ಕೊಂಡಿರ್ತಾನೆ. ಅವನು ವಾರ್ಷಿಕ ಅದೇ ರೈತೇತರ ಅದೇ ಜಾಸ್ತಿ ಇರ್ತದೆ. ಮೊದಲು 25 ಇತ್ತು, 16 ಇತ್ತು, 25 ಆಯಿತು, ಆಮೇಲೆ 50, ಆಮೇಲೆ 2 ಲಕ್ಷ ಆಯಿತು, 25 ಲಕ್ಷಕ್ಕೆ ಬಂದಿದೆ. ಈಗ ಅದು ಇಲ್ಲ ಬಿಡಿ, ಈಗ ಆದಾಯ ಮಿತಿಯಿಂದ ಅದೇನೇ ಇಲ್ಲ. ನನ್ನ ಮಗನೇ ನನ್ನ ಕುಟುಂಬ ಆಗಿರುವಂಥವನು ಅವ್ನ ಭೂಮಿ ಯಾರು ಕೊಂಡ್ಕೊತಿದ್ದಾನೆ, ಹಳ್ಳಿಗೆ ಬಂದು ಅಣ್ಣ ತಮ್ಮದಿರ ಭೂಮಿನೇ ಕೊಂಡ್ಕೊತಿದ್ದು. ಮದುವೆಗೋ ಮುಷ್ಟಿಗೋ ಯಾವತ್ತೂ ಸಾಲ ಕೊಟ್ಬಿಡೋನು, ಕೊನೆ ಭೂಮಿ ಬರೆಸ್ಕೊಬಿಡ್ತಿದ್ದ. ಅವನು ಕೂಡ ಭೂಮಿ ತಗೋಬಾರ್ದು ಅಂತ ನಿರ್ಬಂಧವನ್ನು ಹೇರಿತ್ತು. ಕಂಪ್ನಿಗಳು ಭೂಮಿ ತಗೊಳಕ್ಕಾಗ್ತಿದ್ದಿಲ್ಲ, ಮಠಗಳು ಭೂಮಿ ತಗೊಳಕ್ಕಾಗ್ತಿರ್ಲಿಲ್ಲ. ಆದರೆ ಅವೆಲ್ಲ ಕಿತ್ತು ಇವತ್ತು ಲಂಗೂ ಲಗಾಮಿಲ್ಲದೆ ರೈತನ ಅಲ್ಲದೇ ಇದ್ರೂ ಕೂಡ ಭೂಮಿ ಕಿತ್ಕೊಳ್ಳುವಂಥ ಭೂಮಿ ತಗೊಳ್ಳೋವಂಥ ಅಧಿಕಾರವನ್ನು ಕೊಟ್ಬಿಡ್ತು ತಿದ್ದುಪಡಿ ಮುಖಾಂತರ. ಇವತ್ತು ಗುಜರಾತ್ನಲ್ಲಿ ಬಂದು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಒಬ್ಬೊಬ್ಬರು 400 ಎಕರೆ 500 ಎಕರೆ ಭೂಮಿ ತಗೋತಾರೆ ಉತ್ತರ ಇಂಡಿಯಾದವರು. ಈ ಭೂಸ್ವಾಧೀನ ಕಾಯ್ದೆ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತ ಹೇಳ್ದಲ್ಲ ಅಣ್ಣ ತಮ್ಮದಿರು ಜವಳಿಗಳು, ಅವಳಿ ಜವಳಿಗಳು. ಅದರಿಂದ ನಾವು ಭೂ ಸ್ವಾಧೀನ ಕಾಯ್ದೆ ವಿರುದ್ಧ ಹೋರಾಟ ಮಾಡೋದಕ್ಕೆ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ನಮ್ಮ ರೈತರ ವಿರುದ್ಧವಾಗಿರೋ ಅದನ್ನು ಕೂಡ ತಿದ್ದುಪಡಿನ ವಾಪಸ್ ಪಡಿ ಅಂತ ಹೋರಾಟ ಆಗಬೇಕು. ಕೃಷಿ ನೀತಿನೂ ಬರಬೇಕು ಅಂತ ಹೋರಾಟ ಆಗಬೇಕು. ಸ್ಪಷ್ಟವಾದ ಕೃಷಿ ನೀತಿ ಬೇಕು. ಸ್ಪಷ್ಟವಾದ ಕೃಷಿ ನೀತಿ ಇದ್ರೆ ಭೂಮಿ ಹೆಂಗ್ ಉಳ್ಕೋಬೇಕು ಕೃಷಿಗೆ ಅನ್ನೋದು ಗೊತ್ತೈತೆ. ಕೈಗಾರಿಕಾ ನೀತಿನೂ ಬೇಕು, ನೀರಾವರಿ ನೀತಿನೂ ಬೇಕು. ಒಂದಕ್ಕೊಂದು ಸಂಬಂಧ ಇದೆ ಇವಕ್ಕೆಲ್ಲಕ್ಕೂ. ಸ್ಪಷ್ಟವಾದ ಕೈಗಾರಿಕಾ ನೀತಿ, ಸ್ಪಷ್ಟವಾದ ಕೃಷಿ ನೀತಿ, ಸ್ಪಷ್ಟವಾದ ಭೂಸ್ವಾಧೀನ ನೀತಿ ಇದ್ರೆ ಅದು ಜನ ಉಪಯೋಗಕ್ಕೆ ಸದ್ಬಳಕೆ ಆಗುತ್ತೆ. ಭೂಮಿ ಯಾವ ಉದ್ದೇಶಕ್ಕೆ ಎಷ್ಟು ಬೇಕು, ಯಾವ ಉದ್ದೇಶಕ್ಕೆ ಎಷ್ಟು ಬಳಸ್ಕೋಬೋದು ಅಂತೇಳಿ. ಇನ್ಫೋಸಿಸ್ ಅಂತ ಒಂದು ಕಂಪ್ನಿ ಇದೆ ಮೈಸೂರಲ್ಲಿ. ನಾನೊಬ್ಬ ಇಂಜಿನಿಯರ್ ಜೊತೆ ಮಾತಾಡ್ತಿದ್ದೆ. ಬರೀ 25 ಎಕರೆ ಸಾಕು ಅದು ನಿರ್ವಹಣೆ ಮಾಡೋಕ್ಕೆ. ಆದರೆ ಅವರು ಸಾವಿರಾರು ಎಕರೆ ಭೂಮಿ ತಗೊಂಡಿದ್ದಾರೆ. ವರ್ಟಿಕಲ್ ಡೆವಲಪ್ಮೆಂಟ್ ಅಂತೀರ, ವರ್ಟಿಕಲ್. ಈಗ ಮನೆಯಲ್ಲಿ ನಾವು ಒಂದು 20 30 ಆಗಲಿ 50 ಒಂದು 30 40 ಮನೆ ಇದ್ದರೆ ಸಾಲಲ್ಲ ಅಂತೇಳಿ 3 ಮಾಡಿ ಕಟ್ಕೊಳ್ಳಲ್ವಾ? ಹಂಗೆ ಕೈಗಾರಿಕೆಗಳು ಕೂಡ 10 ಅಂತಸ್ತು 20 ಅಂತಸ್ತಲ್ಲಿ ಕಟ್ಕೊಂಡು ಅದರಲ್ಲಿ ಅವ್ರು ಉತ್ಪಾದನೆ ಮಾಡ್ಬೋದು. ಆದರೆ ಭೂಮಿನ ತಗೊಂಡವರು ಬೇರೆ ಬೇರೆ ದಂಧೆಗೆ ಉಪಯೋಗಿಸ್ತಿದ್ದಾರೆ. ಭೂಮಿ ಆಡಿಟ್ ಆಗಬೇಕು ಅಂತ ಕೇಳ್ತಿದ್ವಿ ನಾವು. ಸ್ವಾಧೀನ ತಗೊಂಡಿದ್ರಲ್ಲ, ಆಡಿಟ್ ಆಗಬೇಕು ಅಂತ ಕೇಳ್ತೀವಿ. ಯಾಕಂದ್ರೆ ಕೈಗಾರಿಕಾ ಉದ್ದೇಶಕ್ಕೋಸ್ಕರ ಭೂಮಿ ತಗೊಂಡಿದ್ದಾರೆ. ಇಲ್ಲಿಂದ ಹಿಡಿದು ಬೀದರ್ಗೂ ತಗೊಂಡಿದ್ದಾರೆ. ಆ ಭೂಮಿ ನಿಜವಾಗ್ಲೂ ತಗೊಂಡ ಉದ್ದೇಶಕ್ಕೆ ಬಳಕೆ ಆಗಿದೆಯಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಮೊದಲೊಂದು ಇತ್ತು, ಕಾಯ್ದೆ ಇತ್ತು, ಭೂಮಿ ಯಾವ ಉದ್ದೇಶ ತಗೋತಾನೆ ಆ ಉದ್ದೇಶ ಬಳಕೆ ಆಗದೆ ರೈತರಿಗೆ ವಾಪಸ್ ಕೊಡ್ಬೇಕಾಯ್ತು.
ಅದ್ರ ಬಗ್ಗೆ ಕಾನೂನುಗಳು ಕೂಡ ತೀರ್ಪುಗಳು ಕೂಡ ಬಂದಿದ್ದು. ಆಮೇಲೆ ಆಯ್ತು, ಇಲ್ಲ ಇಲ್ಲ ಇಲ್ಲ, ಆ ಉದ್ದೇಶಕ್ಕಾಗದೇ ಇದ್ದರೆ ಭೂಮಿನ ಸರ್ಕಾರ ಮುಟ್ಗೋಲು ಹಾಕಬೇಕು, ವಾಪಸ್ ತಗೋಬೇಕು. ಸರ್ಕಾರ ಯಾವ ಉದ್ದೇಶ, ಸಾರ್ವಜನಿಕ ಉದ್ದೇಶಕ್ಕಾದರೂ ಕೂಡ ಕೊಡಬೇಕು ಅಂತಿತ್ತು. ಮಾಧುಸ್ವಾಮಿ ಅಂತ ಕಾನೂನು ಮಂತ್ರಿ ಆಗಿದ್ರಲ್ಲ, ಅವ್ರನ್ನ ತಿದ್ದುಪಡಿ ತಂದ್ರು BJP Kamala, operation ಕಮಲ ಮಾಡಿ ಗೌರ್ಮೆಂಟ್ ಬರ್ತಾರೆ ಅವಾಗ. ನಾಗೇಂದ್ರ ಒಂದು ದೊಡ್ಡ ಇಂಡಸ್ಟ್ರಿ ಮಾಡಬೇಕು ಅಂತ ತಗೊಂಡಿದ್ದೀನಿ, ಯಾವುದೋ ಒಂದು ಇಂಡಸ್ಟ್ರಿ. ನಾನು 5 ವರ್ಷದೊಳಗೆ ಮಾಡಲಿಲ್ಲ ಅದನ್ನು. ಅದೇ ಉದ್ದೇಶಕ್ಕೆ ನಾನು ನೂರ್ಸಿದ್ದರು ಮಾಡ್ಬೋದು ಭೂಮಿ. ಅಂದರೆ ಅರ್ಥ ಎಲ್ಲಿ, ಇವತ್ತು ನನಗೊಂದು 50 ಲಕ್ಷ ಸಿಗುತ್ತೆ ಎಕರೆ, ಭೂಮಿಗೆ ಬಂಡವಾಳ ಹಾಕಿ 100 ಎಕರೆ ತಗೊಂಡಿರ್ತೀನಿ. ಇನ್ನು 5 ವರ್ಷ ಬಿಟ್ಟರೆ ಅದು 5 ಕೋಟಿ ಆಗುತ್ತೆ. ಅದು ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂಥ ಹಾಕುವಂಥ, ಸಾರಿ ಬೇಗ ಮುಗಿಸ್ತೀನಿ, ಆಗುವಂಥ ಪರಿಸ್ಥಿತಿ ಇರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀವಿ, ಸಂಯುಕ್ತ ಹೋರಾಟ 26ನೇ ತಾರೀಕು ಒಂದು ದೊಡ್ಡ ಚಳುವಳಿಯನ್ನು ರೂಪಿಸಿದೆ. ಇಡೀ ಇಂಡಿಯಾದಲ್ಲಿ ನಡೀತದೆ. ಇಂಡಿಯಾದಲ್ಲಿ ನಡೆಯೋದ್ರಲ್ಲಿ ಇಲ್ಲಿ ನಾವು ಕೂಡ ಸಂಯುಕ್ತ ಹೋರಾಟದಲ್ಲಿ ನಡೀತೀವಿ. ಸಂಯುಕ್ತ ಕಿಸಾನ್ ಮೋರ್ಚಾ ಇಡೀ ಇಂಡಿಯಾದಲ್ಲಿ ಭೂ ಸ್ವಾಧೀನ ವಿರುದ್ಧ ದನಿ ಎತ್ತಿದೆ. ರೈತರು ಕಾರ್ಮಿಕರ ವಿಚಾರ ಇಟ್ಕೊಂಡು ನಾವು ಇವತ್ತು ಹೋರಾಟವನ್ನು ರೂಪಿಸಿದ್ದೀವಿ. ಕರ್ನಾಟಕದಲ್ಲಿ ನಾವು ಅವತ್ತು ಫ್ರೀಡಂ ಪಾರ್ಕಲ್ಲಿ ಒಂದು 25,000ಕ್ಕಿಂತ ಹೆಚ್ಚು ಜನ ಸೇರಬೇಕು ಅನ್ನೋದು ಸೇರ್ತಾ ಇದೀವಿ ಅವತ್ತು. ಅದರಲ್ಲಿ ಮೊದಲನೇ ವಿಷಯ, ರೈತರ ಭೂಮಿ ಸಂಬಂಧಪಟ್ಟಂಗೆ ಬಲವಂತದ ಭೂ ಸ್ವಾಧೀನ ಕೈ ಬಿಡಬೇಕು ಅಂತ. ಅದರಲ್ಲಿ ದೇವನಹಳ್ಳಿ ಆಯಿತು, ಡಿನೋಟಿಫಿಕೇಶನ್ ಆಗೇ ಆಗುತ್ತೆ. ಇಲ್ಲಿ ನಡೀತಾ ಇರೋದು, ಬಿಡದಿಲಿ ನಡೀತಾ ಇರೋದು, ತುಮಕೂರು ನಡೀತಾ ಇರೋದು, ಕರ್ನಾಟಕದ ನಾನಾ ಭಾಗಗಳಲ್ಲಿ ಭೂ ಸ್ವಾಧೀನ ವಿರೋಧಿ ಹೋರಾಟ ನಡೀತಾ ಇದೆ. ಕರ್ನಾಟಕ ಸರ್ಕಾರ ಅವೆಲ್ಲವನ್ನೂ ಬಿಡಲೇಬೇಕು ಅನ್ನುವಂಥದ್ದು. ನೀವು ಇಲ್ಲಿ ಕುಂತ್ಕೊ ಹೋರಾಟ ಮಾಡ್ತಾ ಇದ್ರೆ 600 ಚಿಲ್ಲರೆ ದಿನ ಆಗಿದೆ. ಈ ಭಾಗಕ್ಕೆ ಸೀಮಿತ ಆಗಬಾರ್ದು. ದೇವನಹಳ್ಳಿ ಇನ್ನೊಂದು ದೇವನಹಳ್ಳಿ ಹೋರಾಟವಾಗಿ ರೂಪುಕೊಳ್ಬೇಕು. ಇನ್ನೊಂದು ದೇವನಹಳ್ಳಿ ಹೋರಾಟ ರೂಪುಕೊಳ್ಬೇಕು ಅಂದರೆ ನೀವೆಲ್ಲ ಅಲ್ಲಿ ಬರಬೇಕು. ಅದಕ್ಕೊಂದು ರಾಜ್ಯದ ಹೋರಾಟದ ಶಕ್ತಿ ಬಲ ತುಂಬಬೇಕು. ಈ ಕಾರಣ 26ನೇ ತಾರೀಕು ನಾವು ದೊಡ್ಡ ಹೋರಾಟಕ್ಕೆ ಹಾಕ್ತೀವಿ. ಬರೀ ರೈತರಲ್ಲ, ಇದು ಕೂಗೆ ಕಾರ್ಮಿಕರು ದನಿ ಆಗ್ತಾರೆ, ದಲಿತರು ದನಿ ಆಗ್ತಾರೆ, ಮಹಿಳಾ ಹೋರಾಟಗಾರರು ದನಿ ಆಗ್ತಾರೆ, ಯುವ ಜನರು, ವಿದ್ಯಾರ್ಥಿ ಹೋರಾಟಗಳೆಲ್ಲ ಇದಕ್ಕೆ ಬೆಂಬಲ ಕೂಡ ಶಕ್ತಿ ಕೊಡೋದು ತುಂಬ ಇದನ್ನು ಕೊಡ್ತಾ ಇದೆ. ಅದರಿಂದ ಅವತ್ತು ನೀವು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಸೇರ್ಕೋಬೇಕು. ಈ ದನಿ ವಿಸ್ತಾರ ಆಗಬೇಕು ಈ ಹೋರಾಟಕ್ಕೆ. ಇಷ್ಟು ಹೇಳ್ತಾ ಈ ಹೋರಾಟ ಗೆದ್ದೇ ಗೆಲ್ಲುತ್ತೆ, ನಿರಾಸೆ ಆಗಬೇಡಿ. 1197 ದಿನ ದೇವನಹಳ್ಳಿಯವ್ರು ಮಾಡಿದ್ರು, 3000 ದಿನ ನಡೆದಂಥ ಹೋರಾಟಗಳಿವೆ ನಮ್ಮ ಮೈಸೂರಲ್ಲಿ. ಯಾರು ಈ ಥರ ನಾನು ಹೇಳಿದ್ನಲ್ಲ, ಬಂಡವಾಳ ಹಾಕ್ಬಿಟ್ಟು ಬೇರೆಯವ್ರು ಕೊಡೋಕ್ಕೆ ದೊಡ್ಡ ದೊಡ್ಡ ರಾಜಕಾರಣಿ ತಗೊಂಡ್ರು. 497 ಎಕರೆ, 200 ಎಕರೆ ರೈತರಿಗೆ ವಾಪಸ್ ಸ್ವಾಧೀನ ತಗೊಂಡು ನಾವು. ಅದನ್ನೆಲ್ಲ ಅಲಸಂದೆ ಬೆಳೀತಾರೆ, ಜೋಳ ಬೆಳೀತಾರೆ. ಆ ಥರ ಕಬ್ಜಾ ಮಾಡುವಂಥ ಹೋರಾಟನೂ ಬರುತ್ತೆ ಮುಂದೆ. ಫಸ್ಟು ಭೂಮಿ ಉಳಿಸ್ಕೊಳ್ಳೋಣ. ಭೂಮಿ ಕಿತ್ಕೊಂಡು ಇನ್ಯಾವ ಉದ್ದೇಶಕ್ಕೆ ಬೆಳೆದಿರೋ ಅದನ್ನ ರೈತರಿಗೆ ವಾಪಸ್ ನಾವು ಹೆಂಗೆ ಕಬ್ಜೆ ತಗೋಬೇಕು ಅನ್ನೋದು ಕೂಡ ದೊಡ್ಡ ಹೋರಾಟವನ್ನು, ಸಂಯುಕ್ತ ಹೋರಾಟ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ನಾವು. ಅದನ್ನು ಹೋರಾಟಕ್ಕೆ ಜಯವಾಗುತ್ತೆ. ಅವತ್ತೆಲ್ಲರೂ 26ಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ನಮಸ್ಕಾರ. ಯಾಕೆ ಜಾಸ್ತಿ ಆಗುತ್ತೆ? ನಾನು ಮತ್ತೆ ಸ್ವಲ್ಪ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.